ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು.
Hello.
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 ಹೇಳಿ.
ಸರ್, ಸ್ಮಿತಾ, ಗೊತ್ತಾಯ್ತಾ ಯಾರಂತ?
ಹಾ, ಗೊತ್ತಾಗಿಲ್ಲ, ಹೇಳಿ.
ಸರ್, ಒಂದ್ಸಲ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಹಾಕಿದ್ದೆ, ಲೈಕ್ ನನ್ಗೆ ಈ ತರ ಮೆಂಟಲ್ ತರ ಫೀಲ್ ಆಗ್ತಿದೆ, ಏನೇನೋ ಆಗ್ತಿದೆ ಅಂತ ಒಂದ್ಸತಿ ಹೇಳಿದ್ನಲ್ಲ ಸರ್.
ಹೌದಾ?
ನೀವ್ ಅದಕ್ಕೆ ಹಾ ಯೋಗ ಗೊತ್ತಾಯ್ತಾ ಸರ್?
ಹಾ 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 ಹೇಳಿ ಹೇಳಿ, ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು, ಹೇಳಿ ಹೇಳಿ. ಹಾ ಹಾ.
ಅದೇ ಯೋಗ ಟ್ರೈ ಮಾಡಿ, ಈ ತರ ಆಗುತ್ತೆ. ಬಟ್ ಇವಾಗ ಫುಲ್ ಕಂಪ್ಲೀಟ್ ಆಗಿ ಹುಷಾರಾಗಿದ್ದೀನಿ ಸರ್. ನಿಮ್ಗೂ ಅದಕ್ಕೆ ಒಂದ್ thanks ಹೇಳೋಣ ಅಂತ ಫೋನ್ ಮಾಡ್ತಾ ಇದ್ದೆ.
Yeah, okay, thank thank you so much. ಅದೇ ನಿಮ್ಮ ಅಂದ್ರೆ ಏನ್ ಗೊತ್ತಾ, ಹೇಳೋ ರೀತಿ ನಾನು ಮಾಡ್ಕೊಂಡ್ರೆ ಅದೆಲ್ಲ ಸರಿ ಹೋಗುತ್ತೆ. ಕೆಲವೊಬ್ರು ಏನ್ ಮಾಡ್ತಾರೆ, ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ, ಇದಾಗುತ್ತಾ ಇಲ್ವಾ ಅಂತ.
ಹೌದು ಹೌದು.
ಅದರಿಂದ ಅಷ್ಟೇ. ಇವಾಗ ಎಲ್ಲ ಸೇಫಾ? ಓಕೆ.
ಹಾ ಸರಿ, ಎಲ್ಲ ಓಕೆ ಆಯ್ತು. ಇವಾಗ ಸ್ವಲ್ಪ ಅದರಿಂದ ಆಚೆ ಬಂದಿದ್ದೀನಿ ಸರ್, ನಾನು ಓವರ್ಕಮ್ ಮಾಡಿದೀನಿ ಅದರಿಂದ. ನೀವ್ ಹೇಳ್ದಂಗೆ ಮಾರ್ನಿಂಗ್ ನನಗೆ ಯೋಗ, ಮೆಡಿಷ ಮೆಡಿಟೇಷನ್, ನೈಟ್ ಹೊತ್ತು ಅಷ್ಟೇ ಒನ್ ಅವರ್ ಮುಂಗ ಮಲ್ಗಕ್ ಮುಂಚೆ ಮೆಡಿಟೇಷನ್ ಮಾಡ್ತಿದ್ದೆ.
Good good. ಹ್ಮ್.
ಆ ಮಾಡಿ ಒಂದ್ ಸ್ವಲ್ಪ ಸಾಂಗ್ ಕೇಳೋದ್ ಜಾಸ್ತಿ, ಡೈವರ್ಟ್ ಮಾಡ್ಕೊಳ್ಳೋದ್ ಜಾಸ್ತಿ ಮಾಡ್ತಾ ಇದ್ದೆ sir.
Very good, very good. ಅದೇ ರೀತಿ ಮಾಡ್ಕೊಳ್ಳಿ.
ಹಾ
ಮತ್ತೆ ಲೈಕ್ ಫೋನ್ ನ ಸ್ವಲ್ಪ ಅವಾಯ್ಡ್ ಮಾಡೋದ್ ಮಾಡಿ. ಮಲ್ಗಕ್ ಹೋಗ್ತಿದೆ ಒಂದ್ ಟೂ ಅವರ್ಸ್ ಆತರ ಅವಾಯ್ಡ್ ಮಾಡ್ಬಿಟ್ರೆ ಎಲ್ಲ ಕಂಪ್ಲೀಟ್ ಆಗಿ ನೀವೇನೇನ್ ಅದೇ ಹೇಳಿದ್ರಲ್ಲ ಅವತ್ತು, ಎಲ್ಲ ಸರಿ ಹೋಗುತ್ತೆ.
ಹಾ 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 ಹೌದು. ಅದಕ್ಕೆ ಅವತ್ತಿಂದ ಒಂದು ಫೋನ್ ಮಾಡ್ತಾ ಇದೀನಿ, ಬಟ್ ನೀವು ಪಿಕ್ ಮಾಡ್ತಾ ಇಲ್ಲ.
ಆ, ಇಲ್ಲ, ಒಂದ್ ಸ್ವಲ್ಪ ಬಿಸಿ ಇದೆ, ಅದರಿಂದ ಕಾಲ್ ಪಿಕ್ ಮಾಡ್ತಾ ಇಲ್ಲ ಯಾರ್ದು ಈಗ ಪ್ರೆಸೆಂಟ್.
ಆ, ಇದು ಬೇರೆ ನಂಬರ್, ನಮ್ಮ ಪಪ್ಪದ ನಂಬರ್ ನಾನು ಯೂಸ್ ಮಾಡ್ತಾ ಇದ್ದೆ. ಅದಕ್ಕೋಸ್ಕರ ನೀವು ಕನ್ಫ್ಯೂಷನ್ ಆಗಿ ಪಿಕ್ ಮಾಡ್ತಾ ಇಲ್ವಾ ಏನೋ ಅನ್ಕೊಂಡೆ.
ಮೇ ಬಿ ಅನ್ನೋನ್ ನಂಬರ್ ಬಂದ್ರೆ ಕಾಲ್ ಪಿಕ್ ಮಾಡಲ್ಲ. ಅಂದ್ರೆ ಯಾರಂದ್ರೆ ಅದ್ ಕಾಲ್ ಮಾಡ್ತಿರ್ತಾರಲ್ವಾ, ಸೊ Because of that ನಾನು ಪಿಕ್ ಮಾಡಲ್ಲ.
ಹಾ ಹಾ, ಹೌದಾ? ಓಕೆ ಓಕೆ, ಸಾರಿ ಸರ್, ಏನೋ ಡಿಸ್ಟರ್ಬ್ ಮಾಡಿದ್ರೆ.
It's okay, ಪರವಾಗಿಲ್ಲ ಪರವಾಗಿಲ್ಲ. ಈಗ ಹುಷಾರಾಗಿದ್ದೀರಲ್ಲ?
ಹಾ, ಹುಷಾರಾಗಿದ್ದೀನಿ sir.
All the best for your future.
Thank you, thank you sir.
Okay.
ಹಾಂ.